ಬಿಗ್ ಬಾಸ್ನಲ್ಲಿ ಇವತ್ತಿನ ಎಪಿಸೋಡ್ನ ಪ್ರೋಮೋವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ನಾವು ನೋಡೋದಾದರೆ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ನಿನ್ನೆಯಂತೂ ಎಪಿಸೋಡ್ನ ಜಗಳವನ್ನು ನೀವು ನೋಡೇ ಇರ್ತೀರಾ. ಇವತ್ತೂ ಸಹ ಟಾಸ್ಕ್ನ ವಿಚಾರಕ್ಕೆ ಮತ್ತೆ ಜಗಳ ಶುರುವಾಗಿದೆ. ಪ್ರತಿ ಬಾರಿ ಜಗಳ ಆಡಿಕೊಂಡು ಟಾಸ್ಕ್ ನಿಲ್ಲುವ ಹಂತಕ್ಕೆ ಹೋಗ್ತಾ ಇದೆ. ಹಾಗೇನೆ ಇವತ್ತು ಸಹ ಟಾಸ್ಕ್ ನಿಂತು ಬಿಗ್ ಬಾಸ್ ಅವರು ಈ ಟಾಸ್ಕನ್ನು ರದ್ದು ಮಾಡಲಾಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಬಿಗ್ ಬಾಸ್ ಅವರೇ ಒಂದು ಕ್ಯಾಪ್ಷನನ್ನು ಕೊಟ್ಟಿದ್ದಾರೆ, ನಿಲ್ಲುತ್ತಿಲ್ಲ ಮನೆಯವರ ಸದ್ದು, ಮತ್ತೊಮ್ಮೆ ಈಗ ಟಾಸ್ಕ್ ರದ್ದು ಅಂತ ಕ್ಯಾಪ್ಷನನ್ನು ಕೊಟ್ಟಿದ್ದಾರೆ. ಇವತ್ತು ಒಂದು ಸಿಂಪಲ್ ಆಗಿ ಟಾಸ್ಕನ್ನು ಕೊಟ್ಟಿದ್ದಾರೆ. ಜಗಳ ಆಡುವ ಅವಶ್ಯಕತೆಯೇ ಇಲ್ಲ, ಆದರೂ ಸಹ ಜಗಳವನ್ನು ಆಡಿದ್ದಾರೆ. ಒಂದು ಚಿತ್ರದಲ್ಲಿ ಅಕ್ಷರಗಳನ್ನು ಕೊಟ್ಟಿರ್ತಾರೆ, ಅದೇ ಅಕ್ಷರ ಇರುವಂಥದ್ದನ್ನು ದಿಂಬಿನಲ್ಲಿ ಹುಡುಕಬೇಕು. ರಜತ್ ಅವರ ತಂಡದಿಂದ ಮೋಕ್ಷಿತ ಹಾಗೂ ಐಶ್ವರ್ಯ ಇಬ್ಬರು ಆಡ್ತಾರೆ. ತ್ರಿವಿಕ್ರಮ್ ತಂಡದಿಂದ ಗೌತಮಿ ಹಾಗೂ ಭವ್ಯ ಗೌಡ ಅವರು ಆಟವನ್ನು ಆಡ್ತಾರೆ. ತ್ರಿವಿಕ್ರಮ್ ಅವ್ರ ತಂಡದಿಂದ ಚೈತ್ರ ಕುಂದಾಪುರ ಅವರು ಉಸ್ತುವಾರಿಯನ್ನು ಮಾಡ್ತಾ ಇರ್ತಾರೆ. ಎದುರಾಳಿಯ ತಂಡಕ್ಕೆ ತುಂಬ ಸಲ ಚೈತ್ರ ಕುಂದಾಪುರ ಅವರು ಫೌಲ್ ಆಯಿತು ಅಂತ ಹೇಳ್ತಾರೆ. ಈ ಕಡೆ ರಜತ್ ಅವ್ರು ಹೇಳ್ತಾರೆ, ಏನು ಮೋಸ ಗುರು ಅಂತ. ಹನುಮಂತ ಅವರು ಬಂದ್ಬಿಟ್ಟು ಮೋಕ್ಷಿತ ಧನರಾಜ್ ಅವ್ರ ಹತ್ರ ಎಲ್ಲ ಬಂದು ಮಾತಾಡ್ತಾರೆ. ನಾನಿಲ್ಲಿ ಗೆರೆನೇ ದಾಟಿಲ್ಲ ಅಂತ ಹನುಮಂತ ಅವರು ಎಷ್ಟೇ ಹೇಳಿದ್ರು ಕೂಡ ಚೈತ್ರ ಅವರು ಕೇಳೋದಿಲ್ಲ. ಎಷ್ಟೇ ಹೇಳಿದ್ರೂ ಚೈತ್ರ ಅವರು ಕೇಳೋದಿಲ್ಲ. ಅಣ್ಣ ನಿಮಗೇನೆ ಸರಿ ಅನ್ಸುತ್ತಾ ಇದು ಅಂತ ಬೇರೆ ಮತ್ತೆ ಕೇಳ್ತಾರೆ. ಈ ರೀತಿ ಮಾಡ್ತಿರೋದ್ರಿಂದ ಸೈಲೆಂಟ್ ಆಗಿರ್ತಿದ್ದ ಧನರಾಜ್ ಆಚಾರ್ ಕೂಡ ಜಗಳಕ್ಕೆ ಬರ್ತಾರೆ. ನಿಮಗೆ ನಾಚಿಕೆ ಆಗೋದಿಲ್ವ ಈ ರೀತಿ ಮಾತ್ ಮಾಡೋದಕ್ಕೆ ಅಂತಲೂ ಸಹ ಹೇಳ್ತಾರೆ. ಹನುಮಂತು ಅವರು ಸಹ ಜಗಳಕ್ಕೆ ಬರ್ತಾರೆ. ನಾನು ಮೊದಲೇ ಸರಿ ಇಲ್ಲ, ತಲೆ ಆಫ್ ಆದರೆ ಮತ್ಯಾರಾದರೂ ಗಂಡ್ಮಕ್ಳಾಗಿದ್ದರೆ ಬೇರೆ ಕಥೆನೇ ಇತ್ತು ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಹನುಮಂತ ಅವರು ಸಾಮಾನ್ಯವಾಗಿ ಸೋತಾಗ ಬೇಜಾರು ಮಾಡ್ಕೊಳ್ಳಲ್ಲ, ಆದರೆ ಇಲ್ಲಿ ಚೈತ್ರ ಕುಂದಾಪುರ ಅವರು ಬೇಕು ಬೇಕಂತ ಫೌಲ್ ಕೊಡ್ತಿದ್ದಾರೆ. ಅದಕ್ಕೆ ಎಲ್ಲರಿಗೂ ಸಹ ಸಿಟ್ಟು ಬಂದಿದೆ. ನಿನ್ನೆನೂ ಸಹ ತುಂಬ ಫೌಲ್ಗಳನ್ನು ಕೊಟ್ಟ ಕಾರಣ ರಜತ್ ತಂಡ ಸೋಲುವಂತಾಯಿತು. ಚೈತ್ರ ಅವರ ಉಸ್ತುವಾರಿ ಬಗ್ಗೆ ನೀವೇನಂತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ.